ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಹಬ್ಬ ಪ್ರಾರಂಭವಾಗಿದ್ದು, ಹಬ್ಬದ ತಯಾರಿಕೆಗಳು ಭರದಿಂದ ಸಾಗ್ತಾ ಇದೆ. ದಸರಾ ಹಬ್ಬಕ್ಕೆ ಮುಖ್ಯವಾಗಿ ಪ್ರತಿಯೊಂದು ಮನೆಯಲ್ಲೂ ಗೊಂಬೆಗಳನ್ನ ಕೂರಿಸೋದು ವಾಡಿಕೆ. ಅದರಂತೆ ಮೈಸೂರಿನ ನಜರ್ಬಾದ್ ನಗರದಲ್ಲಿರುವ ಗೊಂಬೆ ಮನೆ ಮೈಸೂರಿನಲ್ಲಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಬೊಂಬೆ ಮನೆಯು ಪ್ರತಿ ವರ್ಷವೂ ವಿಭಿನ್ನ ಹಾಗೂ ವಿಶೇಷತೆಗಳನ್ನ ಹೊಂದಿದ ಗೊಂಬೆಗಳನ್ನ ತಂದು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಬೊಂಬೆ ಮನೆಯನ್ನ ರಾಮ್ ಸನ್ಸ್ ವತಿಯಿಂದ ವರ್ಷಪೂರ್ತಿ ನಡೆಸಲಾಗ್ತಾ ಇದೆ. ಮೈಸೂರಿನಲ್ಲಿರುವ ಬೊಂಬೆ ಮನೆಯು ಈ ಬಾರಿ ಮೈಸೂರು ಕರಗ ನೂರು ವರ್ಷದ ಸಂಭ್ರಮ ವಿಶೇಷವೆಂದು ಕರಗ ಮಹೋತ್ಸವ ಗೊಂಬೆಗಳನ್ನ ಕೂರಿಸಿದ್ದಾರೆ. ಚಾಮುಂಡೇಶ್ವರಿ ಕರಗಗಳು, ಅದರ ಜೊತೆಗೆ ಪುಟ್ಟದಾದ ಹನ್ನೆರಡು ಜನರು ಕರಗವನ್ನ ಹೊತ್ತ ಜನರ ಗೊಂಬೆಗಳನ್ನ ನಾವು ನೋಡಬಹುದು. ಅದರ ಜೊತೆಗೆ ಚಾಮುಂಡೇಶ್ವರಿ ದೇವಿಯ ವಿಗ್ರಹ, ರಾಧಾಕೃಷ್ಣ, ಜಂಬೂ ಸವಾರಿ, ಕುಂಭಕರ್ಣ ಇನ್ನಿತರ ನಾನಾ ಬಗೆಯ ಗೊಂಬೆಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿಡಲಾಗಿದೆ. ಮೈಸೂರು ಮನೆತನ ಆಳ್ವಿಕೆ ಮಾಡಿದ ರಾಜರ ಪುಟ್ಟ ಪ್ರತಿಮೆಗಳನ್ನ ನಾವು ಕಾಣಬಹುದು. ಹಾಗೂ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿರುವ ಬಾಲರಾಮ ವಿಗ್ರಹವನ್ನ ಸಹ ನೋಡಬಹುದು. ಹಾಗೂ ಸಾವಿರಕ್ಕೂ ಹೆಚ್ಚು ಗೊಂಬೆಗಳನ್ನ ನಾವಿಲ್ಲಿ ನೋಡಬಹುದು. ಈ ಗೊಂಬೆ ಪ್ರದರ್ಶನದ ಬಗ್ಗೆ ವ್ಯವಸ್ಥಾಪಕರಾದ ರಘು ಧರ್ಮೇಂದ್ರ ಅವರು ಮಾಹಿತಿಯನ್ನು ನೀಡಿದರು.
ನಮಸ್ಕಾರ, ನಾನು ರಘು ಧರ್ಮೇಂದ್ರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದಸರಾಗ ದಸರಾಗೆ ಮುಂಚೆ ನಾವು ಬೊಂಬೆ ಮನೆ ಬೊಂಬೆ ಪ್ರದರ್ಶನವನ್ನು ತಂದಿದ್ದೀವಿ. ರಾಮ್ಸನ್ಸ್ ಕಲಾ ಪ್ರತಿಷ್ಠಾನ ಎರಡು ಸಾವಿರದ ಐದರಲ್ಲಿ ಮೊದಲ ಬಾರಿಗೆ ಈ ಪ್ರದರ್ಶನ ಮಾಡ್ತಿತ್ತು. ಈ ವರ್ಷ ಇಪ್ಪತ್ತನೇ ಅವತರಣಿಕೆ. ಈ ಎಕ್ಸಿಬಿಷನ್ನ ನಮ್ಮ ಕೃಷ್ಣರಾಜ ಕಾನ್ಸ್ಟಿಟ್ಯೂಯೆನ್ಸಿನ ಎಮ್ ಎಲ್ ಎಗಳಾದ ಶ್ರೀವತ್ಸ ಅವರು ಇನಾಗ್ರೇಟ್ ಮಾಡಿದ್ರು. ಅದರ ಜೊತೆ ನಮ್ಮ ಮೈಸೂರಿನ ಹೆಸರಾಂತ ಸುಗಮ ಸಂಗೀತದ ಕಲಾವಿದರಾದ ಶ್ರೀಮತಿ ಎಚ್ ಆರ್ ಲೀಲಾವತಿ ಮತ್ತು ಭರತನಾಟ್ಯ ಕಲಾವಿದರಾದ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರು ಕೂಡ ಈ ಒಂದು ನಮ್ಮ ಬೊಂಬೆ ಮನೆಯ ವಿಶೇಷ ಅಂಕಣಗಳನ್ನು ಇನಾಗ್ರೇಟ್ ಮಾಡಿದ್ರು. ಇಲ್ಲಿ ಪ್ರತಿ ಸಲದಂತೆ ಸುಮಾರು ಹನ್ನೆರಡು ರಾಜ್ಯಗಳಿಂದ ಗೊಂಬೆಗಳನ್ನು ತಂದಿದ್ದೀವಿ. ಮಣ್ಣಿನ ಗೊಂಬೆಗಳು, ಮರದಲ್ಲಿ ಮಾಡಿರುವಂಥದ್ದು, ಪಿಂಗಾಣಿ, ಗಾಜು, ಬಟ್ಟೆ, ಪೇಪರ್ ಮೆಶ್, ಕಾಗದ ರಚಿನ ಗೊಂಬೆಗಳು, ಮಹಾಭಾರತ, ರಾಮಾಯಣ ಮತ್ತು ಶಿವಲೀಲೆಗಳ ಗೊಂಬೆಗಳಲ್ಲದೆ ಈ ವರ್ಷ ವಿಶೇಷವಾಗಿ ಮೈಸೂರು ಕರಗ ಶತಮಾನೋತ್ಸವ ಆಚರಿಸ್ತಾ ಇರೋದ್ರಿಂದ ಆ ಒಂದು ಹಿನ್ನೆಲೆಯಲ್ಲಿ ನಾವು ಕರಗ ಗೊಂಬೆಗಳನ್ನು ಮಾಡಿಸಿದ್ದೀವಿ. ಹನ್ನೆರಡು ಗೊಂಬೆಗಳ ಈ ಗೊಂಬೆ ಸಮೂಹ ವಿಶೇಷವಾಗಿ ಈ ವರ್ಷದ ನಮ್ಮ ಬೊಂಬೆ ಮನೆ ಕಾಣಿಕೆಯಾಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರ ಜೊತೆ ನಾಲ್ಕು ವಿಶೇಷ ಅಂಕಣಗಳನ್ನು ಮಾಡಿದ್ದೀವಿ. ಮೊದಲನೇದಾಗಿ ಸಂತ ಸಾಮ್ರಾಜ್ಯ ಅಂತ, ನಮ್ಮ ಭಾರತದ ಮೂಲೆ ಮೂಲೆಗಳಲ್ಲಿ ಸಂತರು, ಸಾಧುಗಳು ಮತ್ತು ಯಾರು ತತ್ವಜ್ಞಾನಿಗಳು ಸ್ವ ಸಾವಿರಾರು ವರ್ಷಗಳಿಂದ ನಮ್ಮ ಭಾರತದ ಇತಿಹಾಸವನ್ನು, ಸಂಸ್ಕೃತಿಯನ್ನು ಅವರು ಎನ್ರಿಚ್ ಮಾಡಿದ್ದಾರೆ. ಅಂಥ ಸಾಧು ಸಂತಗಳ ಸಂತರ ಒಂದು ಗೊಂಬೆಯ ಒಂದು ಅಂಕಣ ಇದೆ ಸಂತ ಸಾಮ್ರಾಜ್ಯ ಅಂತ. ಎರಡನೆಯದು ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರಾಗಿ ಐವತ್ತು ವರ್ಷ ಸಂದಿರುವ ಒಂದು ಸವಿ ನೆನಪಿನಲ್ಲಿ ಕರ್ನಾಟಕ ಸುವರ್ಣ ಸಿಂಗಾರ ಅಂತ ಒಂದು ವಿಶೇಷ ಅಂಕಣ. ಇಲ್ಲಿ ಮೈಸೂರು ಚಿತ್ರಪಟಗಳಿಂದ ಹಿಡಿದು ಗೊಂಬೆಗಳನ್ನು ಕೂಡ ಇಟ್ಟಿದ್ದೀವಿ. ಮೂರನೆಯದು ಚಿತ್ರಮೃಗ. ನಮ್ಮ ಭಾರತದ ಮೈಥಾಲಜಿ ಅಂದರೆ ಪುರಾಣ ಪುಣ್ಯಕಥೆಗಳಲ್ಲಿ ಬರುವಂಥ ಚಿ ಚಿತ್ರ ವಿಚಿತ್ರವಾದ ಪ್ರಾಣಿ ಪಕ್ಷಿಗಳು, ಗಂಡಬೇರುಂಡ ಮತ್ತು ಗಜಪಕ್ಷಿ, ಸಿಂಹ ಪಕ್ಷಿ, ಸಿಂಹವ್ಯಾಳಿ, ಗಜವ್ಯಾಳಿ, ಈ ಥರ ವಿಶೇಷ ಪ್ರಾಣಿ ಪಕ್ಷಿಗಳ ಒಂದು ಗೊಂಬೆ ಅಂಕಣ. ನಾಲ್ಕನೆಯ ವಿಶೇಷ ಅಂಕಣ ಬಂದು ತುಳಸಿ. ತುಳಸಿಯ ಒಂದು ಆರಾಧನೆ ನಮ್ಮ ಭಾರತದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ನಡೆಯುತ್ತದೆ. ನಮ್ಮ ಪ್ರತಿ ಮನೆಯಲ್ಲಿ, ಪ್ರತಿ ಹಿಂದೂ ಮನೆಗಳಲ್ಲಿ ತುಳಸಿ ಕಟ್ಟೆ ಇರುತ್ತೆ. ಮತ್ತು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀ ಬೇರೆ ಬೇರೆ ರೀತಿಯ ಶೈಲಿಯ ತುಳಸಿ ಕಟ್ಟೆಗಳನ್ನು ನಾನು ನಾವು ನೋಡ್ತೀವಿ. ಅದರಲ್ಲಿ ಒಂದು ನಾಲ್ಕೈದು ತುಳಸಿ ಕಟ್ಟೆಯ ಶೈಲಿಗಳನ್ನು ನಾವಿಲ್ಲಿ ತಂದಿದ್ದು, ಅದರ ಜೊತೆ ತುಳಸಿಯ ಕಥೆ ಮತ್ತು ಅದರ ಆ ತುಳಸಿ ಆರಾಧನೆಯ ವಿಶೇಷತೆ ಹೇಳ್ಕೊಳ್ಳುವಂತಹ ಗೊಂಬೆಗಳನ್ನು ನಾವು ಇಲ್ಲಿ ಜೋಡಿಸಿದ್ದೀವಿ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ವೃಂದವಿಹಾರ ಅಂತ ಹೆಸರು ಕೊಟ್ಟಿದ್ದೀವಿ. ಸೊ ಇಂಥ ವಿಶೇಷತೆಯಿಂದ ಕೂಡಿರುವ ಇಪ್ಪತ್ತನೇ ವರ್ಷದ ಬೊಂಬೆ ಮನೆ ಸಜ್ಜಾಗಿದೆ. ಇದು ವರ್ಷ ಪೂರ್ತಿ ನಡೆಯುತ್ತೆ. ಮೈಸೂರು ನಜರ್ಬಾದ್ ಮೈಲಾರಿ ಹೋಟ್ಲ್ ಹತ್ರ ನಮ್ಮ ಬೊಂಬೆ ಮನೆ. ಬನ್ನಿ, ಎಲ್ಲರನ್ನೂ ಕರ್ಕೊಂಬನ್ನಿ, ನಮ್ಮ ಬೊಂಬೆ ಸಂಪ್ರದಾಯವನ್ನು, ಬೊಂಬೆ ಹಬ್ಬವನ್ನು ಆಚರಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.